ಎಲ್ಲರಿಗೂ ನಮಸ್ಕಾರ ಶಿವಣ್ಣ ಹಾಯ್ ಅಲು ಅರವಿಂದ್ ಸರ್ ಹಾಯ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮ್ಮಿಂಗ್ ಯರ್ ಆ್ಯಂಡ್ ರೀಷ್ಮಾ ಹೇಳಿದ ಮಾತೆ ನಾನು ಮತ್ತೆ ರಿಪೀಟ್ ಮಾಡ್ತೀನಿ ಐ ನೆವರ್ ಇನ್ ಮೈ ಡ್ರೀಮ್ಸ್ ಇಮ್ಯಾಜಿನ್ ದ್ಯಾಟ್ ಉಪ್ಪಿಸರ್ ವಿಲ್ ಡೈರೆಕ್ಟ್ ಮೀ ಬಟ್ ಐ ಕ್ಯಾನ್ ಬಿಲೀವ್ ಆಮ್ ಪಾರ್ಟ್ ಆಫ್ ದಿಸ್ ಮೂವಿ ತುಂಬ ಖುಷಿ ಆಗ್ತಾ ಇದೆ ನನ್ನ ಇಂಟ್ರಡಕ್ಷನ್ ಸೀನ್ ಬಗ್ಗೆ ಹೇಳಬೇಕು ಅಂದರೆ ಅದು ಆನ್ಸರ್ ಎನಿಥಿಂಗ್ ಈ ಫ್ಯೂಚರ್ ನಾಟ್ ಜಸ್ಟ್ ಯೋರ್ ಎನಿ ಅದರ್ ಪ್ರೆಸ್ ಮೀಟ್ಗೆ ಹೋದ್ರು ಯು ಐ ಬಗ್ಗೆ ಕೇಳ್ತಾರೆ ಎಲ್ಲದಕ್ಕೂ ಒಂದೇ ಆನ್ಸರ್ ಹೇಳ್ತೀವಿ ನಂಗೆ ಗೊತ್ತಿಲ್ಲ ಇಲ್ಲ ನಂಗೆ ಗೊತ್ತಿಲ್ಲ ಟೈಮ್ ಬಂದಾಗ ಹೇಳ್ತೀನಿ ಅಂತ ಸೊ ಎನಿ ವೇ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ದಿಸ್ ಇಸ್ ಅ ವಂಡರ್ಫುಲ್ ಟೀಮ್ ನಾವು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದೀವಿ ಆ್ಯಂಡ್ ಐ ಹೋಪ್ ಯು ಗೈಸ್ ಲೈಕ್ ಇಟ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಶಿವಣ್ಣ ಹಾಯ್ ಅಲೂ ಅರವನ್ಸ ಹಾಯ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮ್ಮಿಂಗ್ ಯುವರ್ ಅಂಡ್ ಭೀಷ್ಮ ಹೇಳಿದ ಮಾತೆ ನಾನು ಮತ್ತೆ ರಿಪೀಟ್ ಮಾಡ್ತೀನಿ ಐ ನೆವರ್ ಇನ್ ಮೈ ಡ್ರೀಮ್ಸ್ ಇಮ್ಯಾಜಿನ್ ದಟ್ ಉಪಿಸರ್ ವಿಲ್ ಡೈರೆಕ್ಟ್ ಮೀ ಬಟ್ ಐ ಕ್ಯಾಂಟ್ ಬಿಲೀವ್ ಆಮ್ ಪಾರ್ಟ್ ಆಫ್ ದಿಸ್ ಮೂವಿ ತುಂಬ ಖುಷಿ ಆಗ್ತಾ ಇದೆ ನನ್ನ ಇಂಟ್ರಡಕ್ಷನ್ ಸೀನ್ ಬಗ್ಗೆ ಹೇಳಬೇಕು ಅಂದರೆ ಅದು ಐ ಸೇ ಎನಿಥಿಂಗ್ ಈ ಫ್ಯೂಚರ್ ನಾಟ್ ಜಸ್ಟ್ ಹಿಯರ್ ಎನಿ ಅದರ್ ಪ್ರೆಸ್ ಮೀಟ್ ಹೋದ್ರು ಯು ಐ ಬಗ್ಗೆನೇ ಕೇಳ್ತಾರೆ ಎಲ್ಲದಕ್ಕೂ ಒಂದೇ ಆನ್ಸರ್ ಹೇಳ್ತೀನಿ ನಂಗೆ ಗೊತ್ತಿಲ್ಲ ಇಲ್ಲ ನಂಗೆ ಗೊತ್ತಿಲ್ಲ ಟೈಮ್ ಬಂದಾಗ ಹೇಳ್ತೀನಿ ಅಂತ so um, anyway thank you thank you so much this is a wonderful team now tumba kashap putyasamad and i hope you guys like it thank you